ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಶರಣ ಸಾಹಿತ್ಯ ಪರಿಷತ್ತು ನಗರ ಘಟಕ ಕದಳಿ ಮಹಿಳಾ ವೇದಿಕೆ ಮೈಸೂರು ಇವರ ವತಿಯಿಂದ ಡಾಕ್ಟರ್ ಫ. ಗು ಹಳಕಟ್ಟಿಯವರ ಜಯಂತಿ ವಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣೆ ಹಾಗೂ ದತ್ತಿ ಕಾರ್ಯಕ್ರಮವನ್ನು ಜೆಪಿ ನಗರದ ಬಳಿ ಇರುವ ಜೆಎಸ್ಎಸ್ ಪದವಿ ಪೂರ್ವ ಕಾಲೇಜು ಸಭಾಂಗಣದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಎಸ್ ಸಿದ್ದರಾಮಪ್ಪನವರು ನೆರವೇರಿಸಿ ನಂತರ ವಚನ ಪಿತಾಮಹ ಫ. ಗು ಹಳಕಟ್ಟಿ ಹಾಗೂ ವಚನ ಸಂರಕ್ಷಣೆಯ ಕುರಿತಂತೆ ಉಪನ್ಯಾಸ ನೀಡಿದರು. ವಚನ ಬರಹ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಪ್ರಾಂಶುಪಾಲರಾದ ಎಚ್ ಎನ್ ನಿರಂಜನ ಅವರು ಬಹುಮಾನ ವಿತರಣೆ ಮಾಡಿದರು. ಶ್ರೀಮತಿ ಮಂಗಳ ಮುದ್ದುಮಾದಪ್ಪ, ಡಾಕ್ಟರ್ ಬಿ ನಿರ್ಮಲಾ ಅವರು ದತ್ತಿ ದಾನಿಗಳ ನುಡಿಗಳನ್ನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶರಣ ಸಾಹಿತ್ಯ ಪರಿಷತ್ತಿನ ಮೈಸೂರಿನ ಘಟಕದ ಅಧ್ಯಕ್ಷರಾದ ಮಗು ಸದಾನಂದಯ್ಯ ಅವರು ವಹಿಸಿದ್ದರು. ಅಲ್ಲದೆ ಅರಿವಿನ ಮನೆ ಮಹಿಳಾ ಬಳಗದವರ ವತಿಯಿಂದ ವಚನ ಗಾಯನವನ್ನು ನಡೆಸಲಾಯಿತು. ಅಧ್ಯಾಪಕರಾದ ಲತಾ ಡಿಎಸ್ ಅವರು ವಂದನಾರ್ಪಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಾರದಾ ಶಿವಲಿಂಗಸ್ವಾಮಿ, ಮಮತಾ ಅಣ್ಣಪ್ಪ ಸ್ವಾಮಿ, ಶರಣ ಸಾಹಿತ್ಯ ಪರಿಷತ್ತಿನ ಸದಸ್ಯರು, ಜೆಎಸ್ಎಸ್ ಪದವಿ ಪೂರ್ವ ಕಾಲೇಜಿನ ಅಧ್ಯಾಪಕರು, ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕಸ ಶರಣೆ ಸತ್ಯಕ್ಕ ಇರ್ಬೋದು, ಇವರೆಲ್ಲರೂ ಕೂಡ ತಮ್ಮ ವೃತ್ತಿಗೆ ಅನುಸಾರವಾಗಿ ಸರಳವಾಗಿ ಸುಲಭವಾಗಿ ವಚನಗಳನ್ನ ರಚಿಸಿ ರಚಿಸಿದರು. ಅದನ್ನ ವಚನ ಯುಗ, ಬಸವಣ್ಣನ ಯುಗ ಅಂತಲೂ ಕೂಡ ಕರಿತೀವಿ. ಇಂತಹ ವಚನಗಾರ್ತಿಯರಿಂದ ಹಲವಾರು ವಚನಗಳು ಬರೆಯಲ್ಪಟ್ಟು ಅವೆಲ್ಲ ಇವತ್ತು ನಮಗೆ ದೊರೆತಿವೆ ಅಂದ್ರೆ ಅದಕ್ಕೆ ಕಾರಣಕರ್ತರಾದವರು ವಚನ ಪಿತಾಮಹ ಎಂದು ಹೆಸರಾಗಿರ್ತಕ್ಕಂಥ ಫ. ಗು ಹಳಕಟ್ಟಿಯವರು. ಹೀಗೆ ವಿದ್ಯಾರ್ಥಿಗಳೇ, ಒಂದು ಯಾವ್ದಾದ್ರು ಒಂದು ವಚನವನ್ನ ನೀವು ದಿನಾ ಕಲಿತಾ ಹೋದ್ರೆ ಆ ವಚನ ನಿಮ್ಮ ಜೀವನದುದ್ದಕ್ಕೂ ಕೂಡ ನಿಮಗೆ ಆದರ್ಶವಾಗಿ ಉಳ್ಕೊಳ್ಳುತ್ತೆ. ಯಾವುದೋ ಫಿಲಂನಲ್ಲಿ ಮೂರು ಗಂಟೆ ನಟನೆ ಮಾಡಿ ಮನೆಗೆ ಹೋಗಿ ವೈಭವವಾಗಿ ಬದುಕ್ತಕ್ಕಂತಹ ಒಬ್ಬ ವ್ಯಕ್ತಿಯನ್ನ ನೀವು ನಿಮ್ಮ ನಾಯಕ, ನಿಮ್ಮ ಆದರ್ಶ ಅಂತ ಖಂಡಿತ ಇಟ್ಕೋಬಾರ್ದು. ನೂರು ವರ್ಷ ನನ್ನ ಮಗ ಚೆನ್ನಾಗಿರ್ಲಿ ಅಂತ ತಾಯಿ ಬಯಸ್ತಾಳಲ್ಲ, ಆ ತಾಯಿನೇ ನಿಮ್ಗೆ ಆದರ್ಶ, ಆ ತಂದೆನೇ ನಿಮ್ಗೆ ಆದರ್ಶವಾಗಿರ್ಬೇಕು ಮಕ್ಕಳ. ವಿದ್ಯಾರ್ಥಿಗಳಲ್ಲಿ ಮೊದಲು ಶಿಸ್ತು ಇರ್ಬೇಕು. ಓದೋದ್ರಲ್ಲಿ ಶಿಸ್ತು, ಬರೆಯೋದ್ರಲ್ಲೂ ಶಿಸ್ತು, ಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಹೇಳೋದ್ರಲ್ಲೂ ಶಿಸ್ತು, ಡಿಸಿಪ್ಲಿನ್. ಈ ಡಿಸಿಪ್ಲಿನ್ ಇದ್ರೆ ನೀವು ಖಂಡಿತವಾಗಿ ಮುಂದೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಬೆಳಗ್ಗೆ ಐದುವರೆಗೆ ಏಳ್ಬೇಕು ಅಂದ ತಕ್ಷಣ ಏಳಲೇಬೇಕು, ಓದ್ಲೇಬೇಕು. ಅಂತಹ ಭಾಷೆಯಲ್ಲಿ, ಕನ್ನಡದ ಭಾಷೆಯಲ್ಲಿ, ಅಚ್ಚ ಕನ್ನಡದ ಭಾಷೆಯಲ್ಲಿ, ಅದು ಹಳೆಗನ್ನಡನೂ ಉಪಯೋಗಿಸಿಲ್ಲ ಅವರು. ಮೊದಲು ಸಂಸ್ಕೃತ, ಆಮೇಲೆ ಹಳೆಗನ್ನಡ ಬಂತು. ಹಳೆಗನ್ನಡದಲ್ಲೂ ಕೃತಿ ರಚನೆಯನ್ನು ಮಾಡಿಲ್ಲ ವಚನಕಾರರು.
ಸರಳವಾದ ಸುಲಭವಾದ ಭಾಷೆಯಲ್ಲಿ ವಚನವನ್ನ ರಚನೆ ಮಾಡಿ ಸಾಮಾನ್ಯ ಜನ ಸಾಮಾನ್ಯ ಕೇಳಿದ್ರು ಕೂಡ ಏನು ಬಂದಿರಿ ಅದುಳವಿದ್ದೀರಾ ಎಂದರೆ ನಿಮ್ಮ ಮೈಸಿರಿ ಆರಿ ಹೋಗುವುದೇ, ಕುಳ್ಳಿರೆಂದರೆ ನೆಲ ಕುಳಿ ಹೋಗುವುದೇ, ಕೊಡಲಿ ನುಡಿದರೆ ಶಿರ ಹೊಟ್ಟೆ ಒಡೆಯುವುದೇ, ಕೊಡಲಿಲ್ಲದಿದ್ದರೆ ಒಂದು ಗುಣವಿಲ್ಲದಿದ್ದರೆ ಕೆಡೆಯಿ ಮೂಗ ಕುಯ್ಯದೆ ಮಾಣ್ಬನೇ ನಮ್ಮ ಕೂಡಲ ಸಂಗಮದೆ. ಎಷ್ಟು ಸರಳವಾಗಿದೆ ಅಲ್ವಾ? ಲಾಸ್ಟ್ ಇರ್ತಕ್ಕಂತಹ ಒಂದು ಅವಿದ್ಯಾವಂತನನ್ನ ಕೂರಿಸಿ ಕೇಳಿದ್ರು ಕೂಡ ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ ಅಂದ್ರೆ ಅವ್ನಿಗೆ ಅರ್ಥ ಆಗುತ್ತೆ ತಾನೆ? ಖಂಡಿತವಾಗಿ ಅರ್ಥ ಆಗುತ್ತೆ. ದಯೆ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮ ಯಾವುದಯ್ಯ ಇದು ಕೇಳಿದ್ರೆ ಸಾಮಾನ್ಯ ವ್ಯಕ್ತಿಗೂ ಕೂಡ ಹೌದಣ್ಣ, ದೇವಸ್ಥಾನಕ್ಕೆ ಪೂಜೆ ಮಾಡೋದಕ್ಕೆ, ಯಜ್ಞ ಹೋಮ ಇವನ್ನೆಲ್ಲ ಮಾಡೋದಕ್ಕೆ ನಮ್ಮಲ್ಲಿ ದುಡ್ಡಿಲ್ಲ. ನಾವು ದೇಹವನ್ನೇ ದೇಗುಲ ಮಾಡಿಕೊಂಡು ಆತ್ಮಸಾಕ್ಷಿಯಾಗಿ ಶ್ರದ್ಧೆಯಿಂದ ದುಡಿತಾ ಇದ್ದೀವಿ. ಈ ಕಾನ್ಸೆಪ್ಟ್ ಜನರಲ್ಲಿ ಬರಬೇಕು. ಕಾಯ.
ನೀನೇನು ಓದಿದ್ಯಾ ಅಂತ ಆ ಮಾತು ಅವ್ರಿಗೆ ಚುಚ್ಕೊಟ್ಟು, ಆದ್ರಿಂದ ಅವರು ಒಂದೇ ಹಠ ಇಟ್ಟಿದ್ರು, ನಾನು ನನ್ನ ಮಕ್ಕಳನ್ನ ಚೆನ್ನಾಗಿ ಓದಿಸ್ತೀನಿ, ನಿಮಗಿಂತ ಚೆನ್ನಾಗಿ ಓದಿಸ್ತೀನಿ. ಮೋಸ್ಟ್ಲಿ ಅದೇ ಕಾರಣದಿಂದ ನಾನು ಇಡೀ ಲಿಂಗಾಯತ ಸಮಾಜದಲ್ಲಿ ಹೈಯೆಸ್ಟ್ ಎಜುಕೇಟೆಡ್ ಪರ್ಸನ್ ಅಂತ ಅನ್ಕೋತೀನಿ. ಎಲ್ಲ ಯಾವುದೂ ಬಿಟ್ಟಿಲ್ಲ, ಎಲ್ಲ ಆಟ ಮಾಡಿದ್ದೀನಿ, ಎಲ್ಲಕ್ಕೂ ರ್ಯಾಂಕ್ ತಗೊಂಡಿದ್ದೀನಿ. ಕ್ರಿಕೆಟ್ ಆಡಿದೆ, national cricket player, badminton player, carrom player, cycling player, state level ಆಡಿದ್ದೀನಿ. ಹದಿನಾಲ್ಕು ಗೇಮ್ಸ್ ಯೂನಿವರ್ಸಿಟಿ ಲೆವೆಲ್ ಆಡಿದ್ದೀನಿ. ಮಹಾರಾಣೀಸ್ ಕಾಲೇಜ್ ಬಂದು ಇಪ್ಪತ್ತೈದು ವರ್ಷ ಕೆಲಸ ಮಾಡಿದ್ದೀನಿ. ಇಪ್ಪತ್ತೈದು ವರ್ಷದಲ್ಲಿ ಇಪ್ಪತ್ತ್ಮೂರು ವರ್ಷ ಕಂಟಿನ್ಯೂಸ್ ನನ್ನ ಮಕ್ಕಳಿಗೆ ಗೋಲ್ಡ್ ಮೆಡಲ್ ತಂದು ಕೊಟ್ಟಿದ್ದೀನಿ. ಅದು ಬಿಟ್ಟು ಎನ್ ಎಸ್ ಎಸ್ ಆಫೀಸರ್ ಆಗಿ ಸಮಾಜಕ್ಕೆ ಏನು ಸಮಾಜಕ್ಕೆ ಏನು ಕೊಡಬೇಕು ಅಂತ ರಕ್ತದಾನ ಆರು ಸಾವಿರ ನಾನ್ನೂರು ಮಾಡಿದ್ದೀನಿ. ಒಂದು ಸಾವಿರ ಯೂನಿಟ್ ರಕ್ತದಾನ ನೀಡಿ ಪೇಷಂಟ್ಗೆ, ಅಂದರೆ ಆಕ್ಸಿಡೆಂಟ್ ಆಗಿರೋರಿಗೆ ತಕ್ಷಣವೇ ಕೊಟ್ಟು ಪ್ರಾಣ ಉಳಿಸಿದ್ವಿ. ನಾನು ನಾಲ್ಕು ಬಾರಿ ಮಾಡಿದ್ದೀನಿ. ಇಪ್ಪತ್ತೊಂದು ಜನಕ್ಕೆ ದೇಹದಾನ ಮಾಡಿಸಿದ್ದೀನಿ. ಈಗ ಅದು ಕಾರ್ಯ ಮಾಡ್ತಾಯಿದ್ದೀನಿ ನಾನು ನಾನು ಮಾಡಿದ್ದೀನಿ. ಸೊ ಇಂಥ ಸಮಾಜಕ್ಕೆ ಏನು ಕೊಡಬೇಕು, ನಾವು ಏನು ತಗೊಂಡು ಹೋಗೋಕ್ಕಾಗಲ್ಲ. ನೀವು ಎಷ್ಟೇ ಬಂಗ್ಲಾ ಮಾರಿ, ಕಾರ್ ಮಾರಿ, ಆಸ್ತಿ ಮಾರಿ, ಚಿನ್ನ ಮಾರಿ, ಒಂದು ಪೈಸಾನು ತಗೊಂಡು ಹೋಗೋಕ್ಕಾಗಲ್ಲ. ಇರೋದನ್ನೆಲ್ಲ ಇಲ್ಲಿ ಬಿಟ್ಟೋಗ್ಬೇಕು, ಕೊಟ್ಟೋಗ್ಬೇಕು, ಇಲ್ಲದ್ರೆ ಹಂಗೆ ಬೀಸಾಕ್ಬಿಟ್ಟು ಹೋಗ್ಬೇಕು. ಸೊ ನಮ್ಮ.
ದಿನ ಅಂತ ಯಾವ ರೀತಿ ಅದನ್ನು ಸಂರಕ್ಷಣೆ ಮಾಡಬೇಕು ಎನ್ನುವಂಥ ಮಾತುಗಳನ್ನು ಕೆಲವನ್ನ ಮಿತ್ರರು ತಿಳಿಸಿದ್ದಾರೆ. ಹಲವಾರು ಪ್ರಕಾರಗಳಿದ್ದಾವೆ. ಮೊಟ್ಟ ಮೊದಲಾಗಿ ವಚನ ಸಾಹಿತ್ಯವನ್ನು ಸಂರಕ್ಷಣೆ ಮಾಡಿದಂಥವರು ವಚನ ಪಿತಾಮಹ ಫ. ಗು ಹಳಕಟ್ಟಿಯವರು.
ಅವರು ಸಂಗ್ರಹಿಸಿ ಮುದ್ರಿಸಿದಂತಹ ಆ ವಚನಗಳನ್ನ, ಮೂವತ್ತೈದು ಸಾವಿರಕ್ಕೂ ಮಿಗಿಲಾದ ವಚನಗಳನ್ನ ನಾವು ಹೇಗೆ ಮುಂದುವರಿಸಬೇಕು ಅಂತಂದಾಗ, ಹೀಗೆ ನೀವೇನು ಮಾತಾಡ್ತಿದ್ದೀರಲ್ಲ ಆ ವಚನಗಳ ವಿಷಯವನ್ನು ಮಾತಾಡೋದ್ರ ಮೂಲಕ, ವಚನಗಳನ್ನ ಹಾಡೋದ್ರ ಮೂಲಕ, ಆ ವಚನಗಳನ್ನ ಬೈಹಾರ್ಟ್ ಮಾಡೋದ್ರ ಮೂಲಕ, ಆ ವಚನದ ಸತ್ವವನ್ನು ಆಚರಣೆ ಮಾಡ್ಕೊಳ್ಳೋದ್ರ ಮೂಲಕ, ಆ ವಚನಗಳನ್ನ ಮತ್ತೆ ಮತ್ತೆ ಬರೆಯೋದ್ರ ಮೂಲಕ, ಹೀಗೆ ಬೇರೆ ಬೇರೆ ಪ್ರಕಾರಗಳಲ್ಲಿ ಇದನ್ನು ಉಳಿಸುವಂತ, ಸಂರಕ್ಷಣೆ ಮಾಡುವಂತ, ಎಲ್ಲಿಯವರೆಗೆ ವಿಶ್ವ ಜೀವಂತವಾಗಿರ್ತೋ ಅಲ್ಲಿಯವರೆಗೆ ಈ ವಚನಗಳು ಉಳಿಸ್ಕೊಳ್ಳೋದಕ್ಕೆ ಈ ಒಂದು ಪ್ರಯತ್ನ ಅಂತ.
ನಮಸ್ಕಾರ. ಈ ದಿವಸ ವಚನ ಪಿತಾಮಹ ಲಿಂಗೈಕ್ಯ ಡಾಕ್ಟರ್ ಫ ಗು ಹಳಕಟ್ಟಿಯವರ ಜನ್ಮ ಜಯಂತಿ ಹಾಗೂ ವಚನ ಸಾಹಿತ್ಯ ಸಂರಕ್ಷಣೆಯ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಜೆ ಎಸ್ ಎಸ್ ಮಹಾವಿದ್ಯಾಲಯದಲ್ಲಿ ಶರಣ ಸಾಹಿತ್ಯ ಪರಿಷತ್ ಮೈಸೂರು ಘಟಕ ಆಯೋಜನೆ ಮಾಡಿದೆ. ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ವಚನ ಜೊತೆಯಲ್ಲಿ ಕದಳಿ ಮಹಿಳಾ ಸಂಘ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ತನ್ನ ಆ, ಪರಿಶ್ರಮವನ್ನು ಹಾಕಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟಕನಾಗಿ ವಚನ ಸಂರಕ್ಷಣೆ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ವೇದಿಕೆ ಎಲ್ಲರಿಗೆ, ನಮ್ಮ ಶರಣರಿಗೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಜೆ ಎಸ್ ಎಸ್ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲರಿಗೆ, ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಾಗಿದೆ. ವಚನ ಸಂರಕ್ಷಣೆ ನಮ್ಮ ಬದುಕಿನ ಒಂದು ಅಂಗ ಆಗಬೇಕು. ನಾವೆಲ್ಲರೂ ಕೂಡ ಆ ಒಂದು ಕಾರ್ಯದಲ್ಲಿ ತೊಡಗಿಸ್ಕೊಂಡು ವಚನವನ್ನ ಪಾಲನೆ ಮಾಡಬೇಕು, ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗ್ಬೇಕು ಅಂತ ಹೇಳಿ ಎಲ್ರಿಗೂ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.